ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದು ತುಂಬಾ ಯೂಸ್ಫುಲ್ ಸಂಚಿಕೆ, ಬಹಳ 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 ಅಪರೂಪದ ಸಂಚಿಕೆಯಾಗಿದೆ. ನಿಮ್ಮ ಜೀವನದಲ್ಲಿ 100ಕ್ಕೆ 1000 ಪಟ್ಟು ಯಶಸ್ಸು, ಜಯ, ವಿಜಯ, ಹಣ, ಆಮೇಲೆ ನೇಮ್, ಫೇಮ್, ನಿಮಗೆ ಏನು ಬೇಕೋ ಅದನ್ನ ತಂದುಕೊಡುವಂತಹ ಈ ವಿಶೇಷ ಸಂಚಿಕೆಯನ್ನ ದಯಮಾಡಿ ನೀವು ಈ ಸಂಚಿಕೆಯನ್ನ ನೋಡಿದ ಮೇಲೆ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ಈ ಸಂಚಿಕೆಯನ್ನ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ರಿಲೇಷನ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ಸಂಚಿಕೆಯಲ್ಲ, ಜೀವನದಲ್ಲಿ ಅಪರೂಪವಾದಂತಹ ಬದಲಾವಣೆ ತರುವಂತಹ ಸಂಚಿಕೆ. ಯಾಕೆಂದ್ರೆ ಜೀರಿಗೆಯ ಮೇಲೆ ನಾನು ಮಾಡುತ್ತಿರುವಂತಹ ಮೂರನೇ ವಿಡಿಯೋ ಇದು. ಯಾಕೆಂತಂದ್ರೆ ನಮ್ಮ ವೀಕ್ಷಕರು ಈ ಜೀರಿಗೆಯ ರೆಮಿಡಿ ನಾನು ಇವತ್ತು ಹೇಳ್ಕೊಡ್ತೀನಿ ನಿಮಗೆ. ಇದನ್ನ ಮಾಡಿ ಸುಮಾರು ಮೊದಲನೆಯ ಮತ್ತು ಎರಡನೆಯ ವಿಡಿಯೋ 30 ಲಕ್ಷ ಜನ ವೀಕ್ಷಕರು ಆ ಜೀರಿಗೆ ವಿಡಿಯೋನ ನೋಡಿದ್ದಾರೆ. 3 ಮಿಲಿಯನ್ಸ್, 3 ಮಿಲಿಯನ್, 30 ಲಕ್ಷ ಜನ, ಲಕ್ಷಾಂತರ ಜನ ಆ ಜೀರಿಗೆಯ ರೆಮಿಡಿಯನ್ನು ಮಾಡಿಕೊಂಡು ಸಂತೋಷದಿಂದ ಕಮೆಂಟ್ ಮಾಡ್ತಾ ಇರ್ತಾರೆ. ಗುರುಗಳೇ, ನೀವು ಬುಧವಾರ ಜೀರಿಗೆ ರೆಮಿಡಿಯನ್ನ ಏನು ಹೇಳಿದ್ರಿ, ಅದನ್ನ ಮಾಡಿಕೊಂಡು ನಾನು ಸೈಟ್ ತಗೊಂಡೆ, ನಾನು ಮನೆ ತಗೊಂಡೆ, ನಾನು ಕಾರ್ ತಗೊಂಡೆ, ನಾನು ಟೂ ವೀಲರ್ ತಗೊಂಡೆ, ನಾನು ಸಾಲ ತೀರಿಸ್ದೆ, ಲಕ್ಷಾಂತರ ಸಾಲ ಇತ್ತು ತೀರಿಸ್ದೆ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಬಂತು, ನನ್ನ ಮಗನಿಗೆ ವಿದೇಶದಲ್ಲಿ ನೌಕರಿ ಸಿಕ್ತು, ವೀಸಾ ಬಂತು, ವೀಸಾ ಕ್ಲಿಯರೆನ್ಸ್ ಸಿಕ್ತು, ಒಂದ ಎರಡ ಹೊಸ ವ್ಯಾಪಾರ ಆರಂಭ ಮಾಡಿದೆ, ನಂದು ಒಂದು ಶಾಪ್ ಇತ್ತು ಅದನ್ನ 4 ಶಾಪ್ ಮಾಡಿದೆ, ಇನ್ನೊಂದು ಊರಲ್ಲಿ ಹೊಸ ಬ್ರಾಂಚ್ ತೆಗೆದೆ. ಅದೇನು ಯಶಸ್ಸು ಕೊಡ್ತಾ ಇದೆ ಈ ಜೀರಿಗೆ ರೆಮಿಡಿ ಅಂದ್ರೆ ನಾನು ಹೇಳಲಿಕ್ಕಾಗೋದಿಲ್ಲ, ಅಷ್ಟು ಯಶಸ್ಸು ಕೊಡ್ತಾ ಇದೆ. ಪ್ರಮೋಷನ್ ಆಯ್ತು, ಇನ್ಕ್ರಿಮೆಂಟ್ ಆಯ್ತು, ನಾನು ಯಾವ ಊರಿಗೆ ಕೇಳಿದ್ದೆ ಅದೇ ಊರಿಗೆ ನನಗೆ ಟ್ರಾನ್ಸ್ಫರ್ ಸಿಕ್ತು. ಒಂದ ಎರಡ ನನಗೆ ಹೇಳೋದಕ್ಕೆ ಅದು ಶಬ್ದಗಳಲ್ಲಿ ಮಾತು ಬರ್ತಾ ಇಲ್ಲ. 1000 ಅಲ್ಲ, ಒಂದು 30-40 ಸಾವಿರ ಜನ ಕಮೆಂಟ್ ಮಾಡಿದ್ದಾರೆ. ಅದನ್ನೆಲ್ಲ ಓದ್ತಾ ಕೂತ್ಕೊಂಡ್ರೆ ನಮಗೆ ವರ್ಷಗಳೇ ಬೇಕಾಗತ್ತೆ, ಅಷ್ಟು ಯಶಸ್ಸು ಕೊಟ್ಟಿದೆ ಈ ಜೀರಿಗೆ ರೆಮಿಡಿ.
ಯಾಕೆಂದ್ರೆ ಹೊಸ ಹೊಸ ವೀಕ್ಷಕರು ಬರ್ತಾ ಇರ್ತಾರೆ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇರ್ತಾರೆ, ಅವರೆಲ್ಲ ಕೇಳ್ತಾ ಇರ್ತಾರೆ, ಗುರುಗಳೇ ನಾನು ನಮ್ಮ ಸ್ನೇಹಿತರಿಂದ ಕೇಳಿದ್ದೆ, ಆ ವಿಡಿಯೋ ಸಿಗ್ತಾ ಇಲ್ಲ, ಆ ಜೀರಿಗೆ ರೆಮಿಡಿ ಇನ್ನೊಂದ್ಸಲ ಮಾಡಿ ತೋರಿಸಿ, ನಮಗೂ ಕೂಡ ಅದರಿಂದ ಯಶಸ್ಸು ಬೇಕು ಅಂತ ಹೇಳಿ. ಆ ಉದ್ದೇಶದಿಂದ ನಾನು ಈಗ ಮೂರನೇ ಸಲ ಮಾಡ್ತಾ ಇದ್ದೀನಿ ಅಂದ್ರೆ ವೀಕ್ಷಕರೇ ಅರ್ಥ ಮಾಡ್ಕೊಳ್ಳಿ, ಅದು ಎಷ್ಟು ಸಕ್ಸಸ್ಫುಲ್ ಆಗಿದೆ ಅಂದ್ರೆ 30 ಲಕ್ಷ ಜನಕ್ಕೆ ಆ ವಿಡಿಯೋ ರೀಚ್ ಆಗಿ ಸುಮಾರು ಲಕ್ಷ ಜನ ಅದರಿಂದ ಮಾಡ್ಕೊಂಡು ಗೆಲುವನ್ನ ಕಂಡಿದ್ದಾರೆ. ನಿಮ್ಮ ಮುಂದೆ ಆ ಜೀರಿಗೆಯ ಬೊಂಬಾಟ್ ಸಕ್ಸಸ್ಫುಲ್, ಇದರಲ್ಲಿ ಸೋಲೇ ಇಲ್ಲ. ಈ ರೆಮಿಡಿ ಜೀರಿಗೆ ರೆಮಿಡಿ ಸೋತಿದ್ದ ಮಾತೇ ಇಲ್ಲ. ಯಾರು ಈ ಜೀರಿಗೆ ರೆಮಿಡಿ ಮಾಡ್ಕೊಂಡಿದ್ದಾರೆ ಅವರಿಗೆ ಸೋಲ್ ಅನ್ನೋದೇ ಇಲ್ಲ, ಗೆಲುವು. ಅವರು ಏನ್ ಅನ್ಕೊಂಡಿದ್ರು ಸಾವಿರ ಲಕ್ಷ ಪಟ್ಟು ಹೆಚ್ಚು ಸಕ್ಸಸ್ ಕೊಟ್ಟಂತ ಜೀರಿಗೆ ರೆಮಿಡಿ ಇದು. ಹೊಸ ವೀಕ್ಷಕರಿಗೆ ಇದರ ಒಂದು ಅದ್ಭುತ ಅನುಭವವನ್ನ ಹೇಳಿ ನಾನು ತೋರಿಸ್ತೀನಿ. ಬುಧವಾರದ ದಿನ, ಪ್ರತಿ ಬುಧವಾರ ತಪ್ಪಿಸ್ಬೇಡಿ, ಪ್ರತಿ ಬುಧವಾರದ ದಿನ ನಾನು ಹೇಳಿಕೊಡುವಂತಹ ಈ ಜೀರಿಗೆಯ ರೆಮಿಡಿಯನ್ನ ಯಾರು ಮಾಡ್ತಾರೋ, ಬೇಕಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ಬರೆದು ಕೊಡ್ತೀನಿ. ಅವರ ಜೀವನದಲ್ಲಿ ಕೇವಲ ಕೇವಲ 90 ದಿವಸದಲ್ಲಿ ಕಷ್ಟ ಕರಗಲಿಲ್ಲ ಅಂದ್ರೆ ಕೇಳಿ, ಬೆಟ್ಟದಂತಹ ಕಷ್ಟ ಮಂಜಿನಂತೆ ಕರಗುತ್ತೆ. ಯಾರು ಹಣ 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 ಅಂತ ಹೇಳಿ ಒಂದು ಲಕ್ಷ್ಮಿ ದಿಗ್ಬಂಧನ ಮಾಡಿಸ್ಬಿಟ್ಟಿರ್ತಾರೆ ಕೆಲವೊಬ್ರು ಮನೆಗೆ, ಹಣವೇ ಬರಬಾರ್ದು, ಅವ್ರ ಕೈಯಲ್ಲಿ ಹಣ ನಿಲ್ಲಬಾರ್ದು, ಹಣ ಹಣ ಅಂತ ಒಂದು ಹಪಾಹಪಿ ಪರತಪಿಸ್ಬೇಕು ಅನ್ನೋ ತರ ಲಕ್ಷ್ಮಿ ದಿಗ್ಬಂಧನ ಮಾಡಿಸ್ಬಿಟ್ಟಿರ್ತಾರೆ. ಕಿತ್ತು ಬಿಸಾಕತ್ತೆ ಈ ಜೀರಿಗೆ ಉಪಾಯ ಲಕ್ಷ್ಮಿ ದಿಗ್ಬಂಧನ. ಒಂದು ವಾರ ಮಾಡಿ ನೋಡಿ, ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಲಕ್ಷ್ಮಿ ಹಾಗೇ ಹರಿದು ಬರ್ತಾಳೆ ಮನೆ ಒಳಗಡೆ. ಕೈಯಲ್ಲಿ ದುಡಿತಾ ಇರ್ತಾರೆ, ಹಣ ನಿಲ್ಲೋದಿಲ್ಲ, ಜೇಬಲ್ಲಿ ಹಣ ಇಲ್ಲ, ಹಣ ಇಡುವಂತ ತಿಜೋರಿಯಲ್ಲಿ ಹಣ ಇರೋದಿಲ್ಲ, ಬ್ಯಾಂಕ್ ಅಕೌಂಟ್ ಅಲ್ಲಿ ಹಣ ಇರೋದಿಲ್ಲ. ಹಣ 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 ತುಂಬಾ ಕಷ್ಟ ಕೊಡ್ತಾ ಇರುತ್ತೆ. ನೀವು ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ರೆಡಿ ಇರ್ತೀರಾ, ಆದರೆ ಹಣ ಬರ್ತಾ ಇರೋದಿಲ್ಲ. ಹೀಗ್ ಬರುತ್ತೆ, ಹಾಗೆ ಹೋಗುತ್ತೆ. ಸಾಲ ಸಾಲ ತೀರ್ಸೋದಕ್ಕೆ ಮತ್ತೆ ಸಾಲ ಮಾಡಬೇಕು, ಸಾಲದ ಸುಳಿಯಲ್ಲಿ ಸಿಕ್ಬಿಟ್ಟಿರ್ತೀರಾ. ಹಣಕಾಸಿನ ಒಂದು ಸಮಸ್ಯೆಯಿಂದ ಹೊರಗಡೆ ತರುತ್ತೆ ಮಸಾಲೆ ಡಬ್ಬಿಯಲ್ಲಿರುವಂತಹ ಜೀರಿಗೆ. ಬರ್ದಿಟ್ಕೊಳ್ಳಿ ಇದನ್ನ, ನನ್ನ ವಾಣಿ ಎಂದು ಸುಳ್ಳಾಗೋದಿಲ್ಲ. ಯಾರು ನನ್ನನ್ನು ನಂಬಿ ಈ ಜೀರಿಗೆ ರೆಮಿಡಿಯನ್ನ ಮಾಡ್ಕೋತೀರಿ, 3 ತಿಂಗಳದೊಳಗಡೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡ್ಲಿಲ್ಲ ಅಂತಂದ್ರೆ ಈ ಒಂದು ಚಾಲೆಂಜ್ ಮಾಡಿ ಹೇಳ್ತೀನಿ, ನನ್ನ ಹೆಸರನ್ನೇ ಬದಲಾವಣೆ ಮಾಡ್ಕೋತೀನಿ. ಅಂತಹ ಒಂದು ಅದ್ಭುತ ಒಂದು ಫಲ ಕೊಡುವಂಥದ್ದು. ಯಾಕೆ 30 ಲಕ್ಷ ಜನರಿಗೆ ಇದು ಯಶಸ್ಸು ಕೊಟ್ಟಿದೆ, ಒಬ್ರಿಗಲ್ಲ ಇಬ್ರಿಗಲ್ಲ. ನೋಡಿ ಆ ಹಳೆಯ ಜೀರಿಗೆ ರೆಮಿಡಿಯನ್ನ ನೋಡಿ ವಿಡಿಯೋ ಕೆಳಗಡೆ 20 ಲಕ್ಷ, 30 ಲಕ್ಷ, 2 ಮಿಲಿಯನ್, 3 ಮಿಲಿಯನ್ ವ್ಯೂಸ್ ಬಂದಿದೆ. 1 ಮಿಲಿಯನ್ ಅಂದ್ರೆ 10 ಲಕ್ಷ, 2 ಮಿಲಿಯನ್ ಅಂದ್ರೆ 20, 3 ಮಿಲಿಯನ್ ಅಂದ್ರೆ 30 ಲಕ್ಷ ಜನ ನೋಡಿದ್ದಾರೆ ಜೀರಿಗೆ ವಿಡಿಯೋ. ಅದರಲ್ಲಿ ಸುಮಾರು ಜನ, ಲಕ್ಷಾಂತರ ಜನ ನಂಬಿಕೆ ಇಟ್ಕೊಂಡು ಮಾಡಿ ಬೆಳಕನ್ನು ಕಂಡಿದ್ದಾರೆ. 1 ರೂಪಾಯಿ ಖರ್ಚು ಮಾಡ್ಕೊಂಡಿಲ್ಲ. ನೋಡಿ, ಆ ಹಳೆ ಜೀರಿಗೆ ವಿಡಿಯೋ ಕೆಳಗಡೆ ಎಂತೆಂತ ಕಮೆಂಟ್ ಮಾಡಿದ್ದಾರೆ. ಗುರುಗಳೇ, ಜೀರಿಗೆ ರೆಮಿಡಿ ಸಕ್ಸಸ್ ಆಗಿದೆ, ನಾನು ಅದು ಕೊಂಡ್ಕೊಂಡೆ, ಇದು ಕೊಂಡ್ಕೊಂಡೆ, ಈ ಕಷ್ಟ ಹೋಯ್ತು, ಆ ಕಷ್ಟ ಹೋಯ್ತು, ನನಗೆ ಜೀವನನೇ ಬೇಡಾಗಿತ್ತು, ನಾನು ಊರ್ ಬಿಟ್ಟು ಹೋಗ್ಬೇಕು ಅಂತ ಮಾಡಿದ್ದೆ, ನನಗೆ ಸಾಲ್ಗಾರರ ಸುಳಿಯಿಂದ ತಪ್ಪಿಸ್ಕೊಂಡೆ, ಒಂದ ಎರಡ ಅದ್ಭುತ ಕ್ರಿಯೇಟ್ ಮಾಡಿದಿರಿ ಈ ಜೀರಿಗೆ ರೆಮಿಡಿ. ಸಾಮಾನ್ಯದ್ದಲ್ಲ ಇದು. ಇದನ್ನು ಹೇಗ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮೊದಲು ಇದರ ಅರ್ಥ ತಿಳ್ಕೊಳ್ಳಿ. ಯಾಕಾಗಿ ಮಾಡಬೇಕು ನಾವು ಜೀರಿಗೆ ರೆಮಿಡಿಯನ್ನ ಅಂತಂದ್ರೆ, ಜೀರಿಗೆ ರಾಹುಗ್ರಹಕ್ಕೆ ಸಂಬಂಧಿಸಿದ್ದು. ರಾಹು ಅಂದ್ರೆ ಎಲ್ಲ ಗಡಗಡ ನಡುತ್ತಾರೆ, ರಾಹು ಕೆಟ್ಟದ್ದು. ಹಾಗಲ್ಲ. ರಾಹುವಿನ ಈ ರೆಮಿಡಿ ಮಾಡಿ ನೀವು ಆಕ್ಟಿವೇಟ್ ಮಾಡ್ಕೊಂಡ್ಬಿಟ್ರೆ, ರಾಹು ಒಂದು ಸಲ ನಿಮಗೆ ಕೊಡೋದಕ್ಕೆ ಶುರು ಮಾಡಿದ್ರೆ ಪಾಸಿಟಿವ್ ಆಗಿ, ಜೀವನದಲ್ಲಿ ನೀವು ಅಷ್ಟು ಹಣ ನೋಡಿರ್ಲಿಕ್ಕಿಲ್ಲ, ಅಷ್ಟು ಹಣ ನೋಡ್ತೀರಾ. ಜೀವನದಲ್ಲಿ ಅಷ್ಟು ಸುಖ ಕಂಡಿರ್ಲಿಕ್ಕಿಲ್ಲ, ಅಷ್ಟು ಸುಖ ಕಾಣ್ತೀರಾ. ಒಂದು 2 ವೀಲರ್ ಕೊಂಡ್ಕೋಬೇಕು ಅನ್ಕೊಂಡವರು ಕಾರ್ ಕೊಂಡ್ಕೊಂಡಿದ್ದಾರೆ ಜೀರಿಗೆ ರೆಮಿಡಿ ಮಾಡಿ. ಒಂದು ಸೈಟ್ ಕೊಂಡ್ಕೋಬೇಕು ಅನ್ನೋರು 4-4 ಸೈಟ್ ಕೊಂಡ್ಕೊಂಡಿದ್ದಾರೆ. ಇರೋದಕ್ಕೆ ಒಂದು ಸ್ವಂತ ಸೂರ್ ಬೇಕು, ಒಂದು ಮನೆ ಬೇಕು ಅನ್ನೋರು 4-4 ಮನೆ ಕಟ್ಟಿಸಿದ್ದಾರೆ. ಅಂತಹ ಯಶಸ್ಸು ಕೊಡುತ್ತೆ ಜೀರಿಗೆ ರೆಮಿಡಿ. ರಾಹುವನ್ನ ನಾವು ಸಂತೃಪ್ತಿಗೊಳಿಸಿದ್ರೆ, ಸಂಪ್ರೀತಿ ಮಾಡಿದರೆ ರಾಹು ಎರಡೂ ಕೈಯಿಂದ ಕೊಡ್ತಾರೆ. ಹಾಗಾಗಿ ಅದರ ಬಗ್ಗೆ ವಿಶ್ಲೇಷಣೆ ನೋಡಿ, ಪುಟಗಟ್ಟಲೆ ನಾನು ವಿಶ್ಲೇಷಣೆ ತಂದಿದ್ದೀನಿ, ಆದರೆ ಸಮಯ ಅವಕಾಶ ಇಲ್ಲ. ನೇರವಾಗಿ ನಾನು ರೆಮಿಡಿಗೆ ಬಂದ್ಬಿಡ್ತೀನಿ. ಮತ್ತೆ ಮುಂದಿನ ಒಂದು ಯಾವಾಗಾದರೂ ದಿನ ರಾಹು ಯಾವ ರೀತಿ ಸುಖ ಸಂಪತ್ತನ್ನ ಕೊಡುತ್ತೆ, ಅದನ್ನ ಹೇಗೆ ಆಕ್ಟಿವೇಟ್ ಮಾಡ್ಕೋಬಹುದು ಅನ್ನೋದರ ರಹಸ್ಯ ಹೇಳ್ತೀನಿ. ಈಗ ರೆಮಿಡಿ ಕೇಳ್ಕೊಂಬಿಡಿ. ಏನ್ ಮಾಡ್ಬೇಕು ಅಂದ್ರೆ, ಪ್ರತಿ ಬುಧವಾರ ಇದನ್ನ ಹ್ಯಾಬಿಟ್ ಮಾಡ್ಕೊಂಬಿಡಿ. ಎವ್ರಿ ವೆನಸ್ಡೇ ನೀವೇನ್ ಮಾಡ್ತೀರೋ ಏನ್ ಬಿಡ್ತೀರೋ ಗೊತ್ತಿಲ್ಲ, ಪ್ರತಿ ಬುಧವಾರ ಜೀರಿಗೆ ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಬೆಳಗ್ಗೆ ಸ್ನಾನ ಮಾಡಿ ಹೊರಗಡೆ ಹೊರಡುವಂಥವ್ರು, ಕೆಲಸಕ್ಕೆ ವ್ಯಾಪಾರಕ್ಕೆ ಹೋಗುವಂಥವ್ರು ಬೆಳಗ್ಗೆ ಮಾಡ್ಕೊಳ್ಳಿ. ಅಥವಾ ಬೆಳಗ್ಗೆ ಮರೀತಾ ಮನೆಗೆ ಬಂದ ಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಮಾಡಿ. ಬುಧವಾರ ಇದನ್ನ ಇಂಥದ್ದೇ ಟೈಮಿಗೆ ಮಾಡಬೇಕು ಎನ್ನುವಂತ ನಿಯಮ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡಬಹುದು. 5 ಗಂಟೆಗೆ ಮಾಡಿ, 6 ಗಂಟೆಗೆ ಮಾಡಿ, 9 ಗಂಟೆಗೆ ಮಾಡಿ, 10 ಗಂಟೆಗೆ ಮಾಡಿ. ರಾಹು ಕಾಲದಲ್ಲೂ ಮಾಡಬಹುದು. ಯಾಕೆಂದ್ರೆ ರಾಹುಗೆ ಸಂಬಂಧಿಸಿದ್ದು. ಬುಧವಾರ ರಾತ್ರಿ 11 ಗಂಟೆ 45 ನಿಮಿಷದವರೆಗೂ ಮಾಡಬಹುದು. ಯಾಕೆಂದ್ರೆ ಬುಧವಾರ ರಾತ್ರಿ 12 ಗಂಟೆ ಮಧ್ಯರಾತ್ರಿ ಆಯ್ತು ಅಂದ್ರೆ ಗುರುವಾರಕ್ಕೆ ಅದು ಬೀಳುತ್ತೆ. ಹಂಗಾಗಿ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ರಾತ್ರಿ 11:45ವರೆಗೂ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು? ಚಿಟಿಕೆ ಜೀರಿಗೆಯನ್ನ ತಗೊಳ್ಳಿ. ಇಷ್ಟೇ ಇಷ್ಟು ಜೀರಿಗೆ, ಎಷ್ಟು ಇಷ್ಟು ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇಷ್ಟೇ ಇಷ್ಟು ಚಿಟಿಕೆ ಜೀರಿಗೆಯನ್ನ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂದ್ರೆ, ನೆಲದ ಮೇಲೆ ಕೂತ್ಕೊಳ್ಳಂಥವ್ರು ಮ್ಯಾಟ್ ಹಾಕ್ಕೊಳ್ಳಿ, ಚಾಪೆ ಅಥವಾ ಮಣೆ ಹಾಕ್ಕೊಳ್ಳಿ. ಖಾಲಿ ನೆಲದ ಮೇಲೆ ಕೂರಬಾರ್ದು. ಮಣೆ ಅಥವಾ ಚಾಪೆ ಹಾಕೊಂಡ್ಬಿಟ್ಟು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಈ ಚಿಟಿಕೆ ಜೀರಿಗೆಯನ್ನ ತಗೊಂಡು ಕೆಳಗಿನ ತುಟಿಯನ್ನ ಮುಂದೆ ಎಳಿಬೇಕು. ಈ ರೀತಿ ಎಳೆದ್ಬಿಟ್ಟು ಈ ಜೀರಿಗೆ ಏನಿದೆ ಅದನ್ನ ಕೆಳಗಡೆ ತುಟಿಯಲ್ಲಿ ಹಾಕೋಬೇಕು. ಚಿಟಿಕೆ ಜೀರಿಗೆಯನ್ನ ನೋಡಿ, ತೋರಿಸ್ತೀನಿ ನೋಡಿ. ತುಟಿಯನ್ನ ಮುಂದೆ ಮಾಡಿ ಈ ಚಿಟಿಕೆ ಜೀರಿಗೆಯನ್ನ ತುಟಿಯ ಒಳಗಡೆ ಹಾಕೊಂಡು ಬಾಯಿ ಮುಚ್ಕೊಂಡ್ಬಿಡಿ. ಈ ತರ ಬಾಯಿ ಮುಚ್ಕೊಂಡ್ಬಿಡ್ಬೇಕು. ಒಂದು ಮಂತ್ರವನ್ನ ಹೇಳ್ಕೊಡ್ತೀನಿ, ಬರ್ದಿಟ್ಕೊಳ್ಳಿ. ಆ ಮಂತ್ರವನ್ನ ನಾಲಿಗೆ ಚಲನೆ ಮಾಡಬಾರ್ದು, ತುಟಿ ಚಾಲನೆ ಮಾಡಬಾರ್ದು, ಮನಸ್ಸಲ್ಲಿ ಹೇಳ್ಕೋಬೇಕು 108 ಸಾರಿ. ಆ ಮಂತ್ರ ಯಾವ್ದಪ್ಪ ಅಂದ್ರೆ ಓಂ ರಂ ರಾಹುವೇ ನಮಃ. ಬರ್ದಿಟ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಬರ್ದಿರ್ತೀನಿ, ಕನ್ನಡದಲ್ಲಿ ಟೈಪ್ ಮಾಡಿ ಹಾಕಿರ್ತೀನಿ. ಓಂ ರಂ ರಾಹುವೇ ನಮಃ. ಬಾಯಲ್ಲಿ ಹಾಕೊಂಡ್ರಿ, ಮನ್ಸಲ್ಲಿ ಓಂ ರಂ ರಾಹುವೇ ನಮಃ 108 ಸಲ ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಹೇಳ್ಬಿಡಿ, ನಾನು ಜೀರಿಗೆ ರೆಮಿಡಿ ಮಾಡ್ತಾ ಇದ್ದೀನಿ, ನನ್ನ ಯಾರು ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ. ಫೋನ್ ಸೈಲೆಂಟ್ ಅಲ್ಲಿ ಇಟ್ಬಿಡಿ. ಮನ್ಸಲ್ಲಿ ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಮನಸ್ಸಲ್ಲಿ ಕಂಟಿನ್ಯೂಸ್ 108 ಸಲ ಜಪ ಮಾಡಿ. ಜೀರಿಗೆ ಇಲ್ಲೇ ಇರಬೇಕು, ತುಟಿ ಮುಂದೆ ಮಾಡಿರ್ಬೇಕು, ಒಳಗಡೆ ಜೀರಿಗೆ ಹಾಕೊಂಡಿರ್ಬೇಕು, ಅಲ್ಲೇ ಇರಬೇಕು. 108 ಬಾರಿ ಮಂತ್ರ ಹೇಳಿದ ಮೇಲೆ ಕಣ್ಣು ಬಿಡಿ. ಕಣ್ಣು ಬಿಟ್ಟುಬಿಟ್ಟು ಆ ಜೀರಿಗೆ ಏನಿರುತ್ತೆ ಇಲ್ಲಿರುತ್ತೆ ಮುಂದ್ಗಡೆ, ಅದನ್ನ ಒಳಗಡೆ ಬಾಯಿ ಒಳಗಡೆ ತಗೊಂಡ್ಬಿಟ್ಟು ಪೂರ್ತಿ ಸಂಪೂರ್ಣವಾಗಿ ಈ ಕಡೆ ಈ ಕಡೆ ಭಾಗದಲ್ಲಿ ಎಲ್ಲಾ ಕಡೆ ಬಾಯಿ ತುಂಬಾ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಅದನ್ನ ಅಗದು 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 ತಿಂದ್ಬಿಡಿ. ಈ ತರ ಚೆನ್ನಾಗಿ ನುರಿ ನುರಿ ನುರಿಯಾಗಿ ಅದನ್ನು ಒಳಗಡೆ ಎಲ್ಲನೂ ಅಗದು ತಿಂದು ಬಿಡಬೇಕು. ಆಮೇಲೆ ನೀರು ಕುಡಿತೀರಾ, ಕುಡೀರಿ, ನಿಮ್ಮ ಇಷ್ಟ, ಬೇಡವಾ ಬಿಟ್ಟು ಬಿಡಿ. ಡೈಜೆಷನ್ಗೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಜೊತೆಗೆ ಜೀರಿಗೆಯನ್ನ ಇಲ್ಲಿ ಮುಂದಿಟ್ಟುಕೊಂಡ್ಬಿಟ್ಟು ನೋಡಿ, ಈ ಕೆಳಗಡೆ ತುಟಿ ಏನಿರುತ್ತೆ ವಿಶೇಷವಾಗಿ ನಮ್ಮ ವಾಣಿ ಅಂದರೆ ವಾಕ್ಚಾತುರ್ಯ, ಮಾತು, ಯಶಸ್ಸು, ಏಳಿಗೆ, ಹಣಕಾಸಿಗೆ ಸಂಬಂಧಿಸಿದ್ದು. ಅಲ್ಲಿ ನೀವು ರಾಹುವಿಗೆ ಸಂಬಂಧಿಸಿದಂತ ಜೀರಿಗೆಯನ್ನ ಪ್ಲೇಸ್ ಮಾಡಿ ರಾಹು ಸಂತೃಪ್ತಿಯ ಮಂತ್ರ ಹೇಳ್ತೀರಾ.
ಆಕ್ಟಿವೇಟ್ ಆಗುತ್ತೆ ಮಂತ್ರ, ಟಕ್ ಅಂತ ಆಕ್ಟಿವೇಟ್ ಆಗುತ್ತೆ. ಬರೆದಿಟ್ಕೊಳ್ಳಿ, ಒಂದು ವಾರದಲ್ಲಿ ಹೊಸ ಸುದ್ದಿ ಬರಲಿಲ್ಲ, ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗ್ಲಿಲ್ಲ ಅಂದ್ರೆ ಹೇಳಿ ನನಗೆ, ಕಮೆಂಟ್ ಮಾಡ್ತೀರಾ ನೀವು. ಈ ಬುಧವಾರ ಮಾಡಿ, ಇವತ್ತು ಸೋಮವಾರ, ನಾಳೆ ಬಿಟ್ಟು ನಾಡಿದ್ದು ಬುಧವಾರ ಇದೆ, ಮಾಡಿ. ಒಂದು ವಾರ ನೋಡಿ, ನೀವು ಒಂದು ವಾರದಲ್ಲೇ ಕಮೆಂಟ್ ಮಾಡ್ತೀರಾ. ಕಮೆಂಟ್ಗಳ ಸುರಿಮಳೆ ಬರುತ್ತೆ ಈ ವಿಡಿಯೋ ಕೆಳಗಡೆ, ನೋಡ್ತಾ ಇರ್ತೀನಿ ನಾನು. ಹೌದು ಗುರುಗಳೇ, ಜೀರಿಗೆ ರೆಮಿಡಿ ಬಂಬಾಟಾಗಿ ವರ್ಕೌಟ್ ಆಯ್ತು ನಮಗೆ, ಅದಾಯ್ತು, ಈ ಸಕ್ಸಸ್ ಆಯ್ತು, ಕೆಲಸ ಸಿಕ್ತು, ಮದುವೆ ಸೆಟ್ ಆಯ್ತು. ಎಂತ ಅದ್ಭುತ ಸಕ್ಸಸ್ ಕೊಡುತ್ತೆ ರೀ ಈ ರೆಮಿಡಿ. ಜೀರಿಗೆದು ಬೊಂಬಾಟ್, ಖರ್ಚೇ ಇಲ್ಲದ ರೆಮಿಡಿ. ಮನೆಯಲ್ಲಿ ಅಡಿಗೆ ಮನೆ ಮಸಾಲೆ ಡಬ್ಬಿಯಲ್ಲಿ ಜೀರಿಗೆ ಸಿಗುತ್ತೆ. ಚಿಟಿಕೆ ಜೀರಿಗೆ ತಗೊಳ್ಳಿ, ಬುಧವಾರ ತುಟಿ ಮುಂದೆ ಮಾಡಿ ಒಳಗಡೆ ಹಾಕೊಳ್ಳಿ. 108 ಸಲ ಓಂ ರಂ ರಾಹುವೇ ನಮಃ ಅನ್ನೋ ಮಂತ್ರ ಹೇಳಿ ಕಣ್ಣು ಮುಚ್ಕೊಂಡು ಕೂತಿರಿ. ನೆಲದ ಮೇಲೆ, ಖಾಲಿ ನೆಲದ ಮೇಲೆ ಕೂರ್ಬೇಡಿ, ಚಾಪೆ ಅಥವಾ ಮಣೆ ಹಾಕೊಳ್ಳಿ, ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ. ಹಾಕೊಂಡ್ಬಿಟ್ಟು ಕಣ್ಣು ಮುಚ್ಕೊಂಡು 108 ಸಲ ಓಂ ರಂ ರಾಹುವೇ ನಮಃ ಮಂತ್ರ ಹೇಳಿ, ಕಣ್ಣು ಬಿಟ್ಬಿಟ್ಟು ಮಂತ್ರ ಹೇಳಿದ್ದಾದ್ಮೇಲೆ ಅದನ್ನ ಚೆನ್ನಾಗಿ ಅಗ್ದು ಅಗ್ದು ತಿಂದ್ಬಿಡಿ, ಅಷ್ಟೇ, ಮುಗೀತು. ನಿಮ್ ಕೆಲ್ಸಕ್ಕೆ ಹೊರಡಿ. ಆಮೇಲೆ ಕೈಕಾಲೇನೋ ತೊಳ್ಕೊಳ್ಳೋದು ಬೇಡ, ಇದು ದೇವರಿಗೆ ಸಂಬಂಧಪಟ್ಟದ್ದು. ಇದನ್ನ ಮಾಡ್ಬಿಟ್ಟು ಹಾಗೆ ನಿಮ್ ಕೆಲ್ಸಕ್ಕೆ ಹೊರಡ್ಬೋದು. ಬೆಳಗ್ಗೆ ಕೆಲ್ಸಕ್ಕೆ ಹೊರಡೋರು, ಮನೆಯಲ್ಲಿರುವ ಗೃಹಿಣಿಯರು ನಿಮ್ಗೆ ಯಾವ ಬೇಕಾವಾಗ ಮಾಡ್ಕೊಳ್ಳಿ. ಆಮೇಲೆ ಇದನ್ನ ಸಾಯಂಕಾಲ ನಾವು ಡ್ಯೂಟಿಯಿಂದ ಬಂದಿಂದ ಮಾಡ್ಕೋತೀವಿ ಅಂದ್ರೆ ಹಂಗೂ ಸರಿ, ಯಾವಾಗಾದ್ರೂ ಸರಿ. ಒಂದು ಎರಡು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ಈ ರೆಮಿಡಿಯನ್ನ ಮಾಡಿಕೊಂಡು ಒಬ್ಬ ಮಹಿಳೆ, ತುಂಬಾ ನಮಗೆ ಬೇಕಾದಂಥ ವೀಕ್ಷಕರವರು, ತುಂಬಾ ವರ್ಷದಿಂದ ಪರಿಚಯಸ್ಥರು, ಅವರು ಎಷ್ಟು ಜೀವನದಲ್ಲಿ ಕುಗ್ಗಿದ್ರು ನೊಂದಿದ್ರು ಅಂದ್ರೆ ಮಾತು ಮಾತಿಗಳವರು, ಒಂದು ಕಾನ್ಫಿಡೆನ್ಸ್ ಲೆವೆಲ್ಲೇ ಹೋಗ್ಬಿಟ್ಟಿತ್ತು ಅವ್ರದ್ದು. ನಾನು ಹೇಳ್ತಾ ಇದ್ದೆ, ನೆಗೆಟಿವಿಟಿ ಜಾಸ್ತಿ ಇದೆ ನಿಮ್ಮಲ್ಲಿ, ಜೀರಿಗೆ ರೆಮಿಡಿ ಕೊಡ್ತೀನಿ ಮಾಡಿ ಅಂತ. ಈಗ ಧೈರ್ಯವಾಗಿ ಜೀವನವನ್ನ ಎದುರಿಸ್ತಾ ಇದ್ದಾರೆ, ಎದೆಗೊಟ್ಟು ನೋಡ್ತಾರೆ ಕಷ್ಟಗಳನ್ನ, ಎದೆಗೊಟ್ಟು ಹೊಡೆದುರುಳಿಸಿ ಹಾಗೆ ಜೀವನದಲ್ಲಿ ಮುನ್ನುಗ್ತಾ ಇದ್ದಾರೆ. ಆಮೇಲೆ ಇನ್ನೊಬ್ಬರಿಗೆ, ಅವರು ಮನೆ ಕಟ್ಟಿಸಿ ಸಾಲ ಜಾಸ್ತಿ ಮಾಡ್ಕೊಂಡಿದ್ರು, ಸಾಲ ತೀರಿಸ್ಕೊಂಡ್ರು, ಕಾರ್ ತಗೊಳ್ಳೋದು ಆಸೆ ಇತ್ತು ಅವ್ರಿಗೆ. ಆದ್ರೆ ಮನೆ ಸಾಲ EMI ತೀರ್ತಾ ಇಲ್ಲ, ಇನ್ನು ಕಾರ್ ತಗೊಳ್ಳೋದು ಯಾವಾಗ್ಲೂ ಅಂತ ಕನ್ಸಿತ್ತು. ಪಟ್ ಪಟ್ ಅಂತ ಮನೆ ಸಾಲ EMI ತೀರಿಸಿ 6 ತಿಂಗಳಲ್ಲೇ ಕಾರ್ ತಗೊಂಡ್ರು. ಎಂತ ಹಣ ಕೊಡುತ್ತೆ ರೀ ಈ ಜೀರಿಗೆದು. ಮಾತಾಡ್ತಾ ಹೋದ್ರೆ ನನಗೆ ಮೈ ಜುಮ್ಮೆನ್ನುತ್ತೆ, ವೈಬ್ರೇಷನ್ ಪಾಸಿಟಿವ್ ಬರುತ್ತೆ. ನಾನು ಗಂಟೆಗಟ್ಟಲೆ ಮಾತಾಡ್ಬೋದು ಈ ಜೀರಿಗೆ ರೆಮಿಡಿ ಬಗ್ಗೆ. ಮಾಡ್ಕೊಳ್ಳಿ, ಬುಧವಾರ ತಪ್ಪದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ರೆಮಿಡಿ ತರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮ ಒಟ್ಟಿಗೆ ಇಟ್ಕೋಬೇಡಿ, ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರ ಜೀವನದಲ್ಲೂ ಕಷ್ಟಗಳಿರುತ್ತೆ, ಅವರು ಖರ್ಚು ಮಾಡೋದು ಬೇಡ. ನಿಮ್ಮ ರೀತಿ ಅವರೂ ಕೂಡ ಫ್ರೀಯಾಗಿ ಮನೆಯಲ್ಲೇ ಸಿಗುವಂತಹ ಜೀರಿಗೆಯಿಂದ ರೆಮಿಡಿ ಮಾಡಿಕೊಂಡು ಜೀವನದ ಸಾಕಷ್ಟು ದೊಡ್ಡ ಕಷ್ಟಗಳಿಂದ ಹೊರಗಡೆ ಬರಲಿ. ಎಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ವೀಕ್ಷಕರೇ, ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ನಮ್ಮ ತಂಡ ಆರಂಭ ಮಾಡಿದೆ. ಎಲ್ಲಿ ಸಿಗುತ್ತೆ ಗುರುಗಳೇ ಸ್ಮಿತಾಸ್ ಕಿಚನ್ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಸಿಗುತ್ತೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ. ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡುಗೆ ಮಾಡ್ತಾರೆ. ಆ ಚಾನಲ್ ಅನ್ನು ನೀವು ನೋಡಿ ಪ್ರೋತ್ಸಾಹ ಮಾಡಿ, ಆ ತಂಡವನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಬರ್ತೀನಿ 7:30ಕ್ಕೆ. ಕಷ್ಟ ಅಂತ ಹೆದರಬೇಡಿ, ಸಾಕಷ್ಟು ಉಪಾಯಗಳಿವೆ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡ್ಸೋಣ. ಹೇಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಬಹುದು. ಪ್ರತಿದಿನ ಸಂಜೆ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಜೀತ್ ಮೀಡಿಯಾದಲ್ಲಿ ತೋರಿಸ್ತಾ ಇರ್ತೀನಿ ದಾರಿದೀಪ ಕಾರ್ಯಕ್ರಮದಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.